ಆ ಇಲ್ದಿದ ಬೆಳ ಆಗ ನಮ್ಮ ಉಂಟುದ್ ಬದ ಮೇಲೆ ಬೀಸೋ ಕಲ್ಯ ಆ ಕೇರಸ್ ಮಾಂಗಲ್ಯ ಭಾಗ್ಯ ಉಳ್ಸಣ್ಣ ನನ್ ಮಾಂಗಲ್ಯ ಭಾಗ್ಯ ಉಳ್ಸು ಲೈ ಕುಲ್ಕರ್ಣೆ ನಿನ್ನ ಎಂಟಿ ಪುಣ್ಯದಿಂದ ಇವತ್ ನೀ ಉಳ್ದಿದ್ದಿ ಆ ಸಿಪಾಯಿಗಳು ಬಂದಾರ ಸಿಪು ರಾಯಣ ಚತ್ಯವನೇ ಹೇಳಬೇಕು ಸತ್ಯ ಹೇಳಿದ್ರೆ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ ಇಲ್ಲಿ ಪರೋಚನೆ ಕೇಳುವ ಹಕ್ಕು ನಮ್ಮದು ಉತ್ತರ ಹೇಳುವ ಕರ್ತವ್ಯ ಅಪರಾಧಿ ತಾನದಲ್ಲಿರುವ ನಿನದು ರಾಯಾ, ಕುತ್ತಿಗೆ ಹಗ್ಗ ಬೀಳ ಹೊತ್ತು ನಾಗು ಯದಿ ನಡಗದ ಹಾಂಗೆ ನಿಂತರೋ ಈ ನಿನ್ನ ಗುಂಡಿಗೆ ಎಂಥ ಗುಂಡಿಗೆ ನೋಯ್ಯಪ್ಪ ನಿನ್ನ ಹ್ಯಾಂಗ ಹಾಕುತ್ತಾರೋ ಕಿತ್ತೂರ್ ತಾಯಿ ಕತ್ತಿಚ್ಗಿದಿಂತ ನೀಚ್ ಮಂದಿಗ ನನ್ ಕೊಲ್ಲದೇನು ದೊಡ್ಡದಲ್ಲವಾ ಫಕೀರನ ವೇಷದಲ್ಲಿದ್ದ ರಾಯಣ್ಣನ ಆಪ್ತ ಸ್ನೇಹಿತ ಬಿಚ್ಚುಗತ್ತಿ ಚೆನ್ಬಸ್ಸು ಆ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ನೀರ್ ಹಾಕಿ ಬೆಳೆಸಿ ಅಲ್ಲೇ ವಾಸಿಸುತ್ತ ಇಹಲೋ ಕತ್ತೆಜಿಸಿದ ಅಂದಿನ ಆಲದ ಸಸಿ ಇಂದು ಬೆಳೆದು ದೊಡ್ಡ ಹೆಮ್ಮರವಾಗಿ ನಿಂತಿದೆ ಇಂದಿಗೂ ರಾಯಣ್ಣನ ಭಕ್ತರು ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ಹುಟ್ಟಿದರೆ ನಿನ್ನಂತ ಮಕ್ಕಳು ಹುಟ್ಟಲಿ ಎಂದು ತೊಟ್ಟಿಲು ಕಟ್ಟಿ ಹರಕೆ ಹೊತ್ತು ದೇವ ಮಾನವನಿಗೆ ಪೂಜೆ ಸಲ್ಲಿಸಿ ಫಲ ಸಿಗಲೆಂದು ಸೆರಗೊಡ್ಡಿ ಬೇಡುತ್ತಾರೆ ರಾಷ್ಟ್ರಪ್ರೇಮಿ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು ನೂರ ಹದಿನಾರು ವರ್ಷಗಳ ನಂತರ ರಾಯಣ್ಣನ ನುಡಿಯಂತೆ ನಟ್ಟ ನಡು ರಾತ್ರಿಯಲ್ಲಿ ದೇವಸ್ಥಾನ